ಪರಮೇಶ್ವರನು ತ್ರಿಶೂಲವನ್ನು, ವಿಷ್ಣುವು ಚಕ್ರವನ್ನು, ವರುಣನು ಪಾಶವನ್ನು, ಇಂದ್ರನು ವಜ್ರಾಯುಧವನ್ನು, ವಾಯುವು ಬಾಣವನ್ನು, ಪರ್ವತ ಮಹಾರಾಜನು ವಸ್ತ್ರವನ್ನು, ವಾಹನವನ್ನಾಗಿ ಸಿಂಹವನ್ನು ಕೊಡ್ತಾನೆ. ಇದೆಲ್ಲವನ್ನು ಸ್ವೀಕರಿಸಿದಂತಹ ಜಗನ್ಮಾತೆ ಆದಿಶಕ್ತಿ ಆಗಿ ನಿಲ್ತಾಳೆ. ಈಕೆ ಒಂದು ದಿನವೂ ನಡೆಯುವಂತಹ ಯುದ್ಧದಲ್ಲಿ Mahishasura ನ ದೇವಿಯು ತನ್ನ ತ್ರಿಶೂಲ ಮತ್ತು ಆಯುಧಗಳಿಂದ ಸಿಂಹ ವಾಹನದಿಂದ ಸಂಹರಿಸ್ತಾಳೆ. ಆ ಸಂಹರಿಸಿದಂತಹ ದಿನವೇ Ayudha Pooja Vijayadashami ಅಂತ ನಾವು ಆಚರಣೆಯನ್ನು ಮಾಡ್ತೇವೆ. ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. Gnana Sampada ಚಾನಲ್ ವೀಕ್ಷಕರಿಗೆ ಶ್ರೀನಿವಾಸ್ ಗುರುಜಿ ಅನಂತ ಅನಂತ ನಮನಗಳನ್ನು ಸಲ್ಲಿಸುತ್ತಾ, ನೋಡಿ, ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ, ನಮ್ಮ ಸನಾತನ ಧರ್ಮದಲ್ಲಿ ಹಬ್ಬಗಳಿಗೆ ಬಹಳ ವಿಶೇಷವಾದಂತಹ ಆದ್ಯತೆಯನ್ನು, ಮಹತ್ವವನ್ನು ಕೊಡ್ತೇವೆ. ಅದರಲ್ಲೂ ಸಹ ನಮ್ಮ ಮೈಸೂರಿನಲ್ಲಿರುವಂತಹ ಚಾಮುಂಡಿ ದೇವಿಗಂತೂ Navaratri ಅಂದರೆ ಅತ್ಯಂತ ವಿಶೇಷತೆಯಿಂದ ಕೂಡಿರುತ್ತೆ. ಮಹಾರಾಜರ ಪಟ್ಟಾಭಿಷೇಕದಿಂದ ಹಿಡಿದು ಆನೆಗಳ ಪಥಗಳಿಂದ ಹಿಡಿದು ಪ್ರತಿಯೊಂದು ಸಹ Navaratri ಯಿಂದ ಕರ್ನಾಟಕದಲ್ಲಿಯೇ ಒಂದು ವಿಶೇಷವಾದಂತಹ ಒಂದು ಚೈತನ್ಯ. Navaratri ಅಂದ ತಕ್ಷಣವೇ ನಮಗೆ ಗೊತ್ತಾಗುವಂಥದ್ದು ದುಷ್ಟರನ್ನು ಸಂಹರಿಸಲು ಆದಿಶಕ್ತಿ ಅವತಾರವನ್ನು ತಾಳಿದಂತಹ ಪಾರ್ವತಿಯ ಒಂದು ಶಕ್ತಿ ರೂಪಿಯಾಗಿ ಅವತಾರವಂತೆಂತಿದ್ತಹ ಒಂಬತ್ತು ಅವತಾರಗಳನ್ನು ಎತ್ತಿದಂತಹ Navadurga ಯ ಮಹಾಪಾರ್ವತಿಯ ಔಪಾಸನೆ ಆರಾಧನೆ ಅಂತ. Navaratri ಯಲ್ಲಿ ಒಂಬತ್ತು ರಾತ್ರಿಯೂ ದೇವಿಯನ್ನು ಒಂಬತ್ತು ವಿಧ ವಿಧವಾದಂತಹ ವಿಶೇಷವಾದಂತಹ ಅವತಾರ ರೂಪಗಳಲ್ಲಿ ಆಕೆಯ ಆಕೆಯನ್ನು ನಾವು ಆಚರಣೆಯನ್ನು ಮಾಡ್ತೇವೆ. ಅದರಲ್ಲೂ ಸಹ Navaratri ಯ ಪುರಾಣಗಳು ಬಹಳ ಸ್ವಾರಸ್ಯಕರವಾಗಿರುತ್ತೆ. ನೀವು ವಿಶೇಷವಾಗಿ ತಿಳ್ಕೊಳ್ಬೇಕಾಗ್ತದೆ. ಶಿವನ ಪತ್ನಿಯಾದಂತಹ Durga ಮಾತೆ ಅಂದರೆ ಪಾರ್ವತೀ ದೇವಿಯು ಅತ್ಯಂತ ಶಕ್ತಿಶಾಲಿಯಾದಂತಹ ದೇವತೆಯಾಗಿದ್ದಾಳೆ. ಆಕೆಯನ್ನು ಆದಿಶಕ್ತಿ ಅಂತ ಕರೆಯುವುದುಂಟು. ನಂತರ ಆದಿಶಕ್ತಿ, ಕಾಳಿ, ಪಾರ್ವತಿ, ಗೌರಿ, ಸತಿ, ಸುಮತಿ, ಮಹಾಮಾಯೆ, Mahishasura Mardini, ಈ ರೀತಿಯಾಗಿ ವಿಶೇಷವಾದಂತಹ ವಿಭಿನ್ನವಾದಂತಹ ಬೇರೆ ಬೇರೆ ಹೆಸರುಗಳಲ್ಲಿ ಕರೆಯುವುದು ಸಹ ರೂಢಿಯಲ್ಲುಂಟು. ಪುರಾಣಗಳು ಹೇಳುತ್ತೆ, Mahisha Mahishasura ಎಂಬ ಎಮ್ಮೆಯ ರೂಪದಲ್ಲಿರುವಂತಹ ದೈತ್ಯ ಅಸುರ ತನ್ನ ಸೈನ್ಯದೊಂದಿಗೆ ದೇವಲೋಕವನ್ನ ದೇವಲೋಕಕ್ಕೆ ದಾಳಿಯನ್ನು ಮಾಡಿ ದೇವಾನು ದೇವತೆಗಳನ್ನು ಎದುರಿಸಿ ಬೆದರಿಸಿ ಸೆರೆಯಲ್ಲಿಡಿತಾನೆ. ಕೊನೆಗೆ ಆತ ಬ್ರಹ್ಮಲೋಕಕ್ಕೆ, ವೈಕುಂಠಕ್ಕೆ, ಕೈಲಾಸಕ್ಕೂ ಪ್ರವೇಶವನ್ನು ಮಾಡಕ್ಕೆ ಅಣಿಯಾದಾಗ ಎಲ್ಲ ದೇವಾನು ದೇವತೆಗಳು ಸಹ ಒಟ್ಟುಗೂಡಿ ಆದಿಶಕ್ತಿಯ ಬಳಿ ಹೋಗ್ತಾರೆ. ಅವಳಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾರೆ, ಇವನು ಎಲ್ಲ ದೇವ ದೇವಾನು ದೇವತೆಗಳನ್ನು ಆವರಿಸ್ಕೊಂಡಿದ್ದಾನೆ, ಕೊನೆಗೆ ತ್ರಿಮೂರ್ತಿಗಳ ಬಳಿಗೂ ಹೋಗ್ತಾ ಇದ್ದಾನೆ, ಆದ್ದರಿಂದ ನೀನೇನಾದರೂ ಮಾಡಿ ನಮಗೆ ರಕ್ಷಣೆಯನ್ನು ಮಾಡಬೇಕು, ಈತನಿಗೆ ಒಂದು ಅಂತ್ಯವನ್ನು ಆಡಲಿಕ್ಕೆ ನೀನೇ ಸಮರ್ಥಳು ಅಂದ್ಬಿಟ್ಟು ಎಲ್ಲರೂ ಸಹ ಆ ದೇವಿಯನ್ನು ಪ್ರಾರ್ಥನೆ ಮಾಡಿಕೊಂಡಾಗ ತ್ರಿಮೂರ್ತಿಗಳೆಲ್ಲರೂ ಸಹ ಒಟ್ಟಾಗಿ ಸೇರಿಕೊಂಡು ಅವರ ದೇಹದಿಂದ ಒಂದು ಶಕ್ತಿಯನ್ನು ಒಂದೆಡೆ ಸೇರಿಸಿ ಆ ದೇವಿಗೆ ಕೊಡ್ತಾರೆ. ಆ ಎಲ್ಲ ತ್ರಿಮೂರ್ತಿಗಳ ಶಕ್ತಿಯು ಒಟ್ಟಾಗಿ ಸೇರಿದಾಗ ದೇವಮಾತೆಯಾಗಿ ಸೃಷ್ಟಿಯಾಗ್ತಾಳೆ. ಎಲ್ಲ ದೇವರ ಆದಿಶಕ್ತಿಯು ಎಲ್ಲ ದೇವರ ಶಕ್ತಿಯೂ ಸೇರಿ ದೇವಿಯು Durga ಅವತಾರವನ್ನು ತಾಳುತ್ತಾಳೆ. ತ್ರಿಮೂರ್ತಿಗಳಿಂದ ಶಕ್ತಿಯ ಸಂಗಮದಿಂದ ಆದಂತಹ Durga ಮಾತೆಯ ಅವತಾರದಲ್ಲಿ ಹತ್ತು ಕೈಗಳಿರುತ್ತೆ. ಇವಳು ಸುಂದರವಾದಂತಹ ಸ್ತ್ರೀಯಾಗಿ ಹುಟ್ಟಿದ ನಂತರದಲ್ಲಿ ದೇವಾನು ದೇವತೆಗಳು ಉಡುಗೊರೆಯಾಗಿ ಆಯುಧಗಳನ್ನು ಕೊಡ್ತಾರೆ. ಪರಮೇಶ್ವರನು ತ್ರಿಶೂಲವನ್ನ, ವಿಷ್ಣುವು ಚಕ್ರವನ್ನ, ವರುಣನು ಪಾಶವನ್ನ, ಇಂದ್ರನು ವಜ್ರಾಯುಧವನ್ನ, ವಾಯುವು ಬಾಣವನ್ನ, ಪರ್ವತ ಮಹಾರಾಜನು ವಸ್ತ್ರವನ್ನ, ವಾಹನವನ್ನಾಗಿ ಸಿಂಹವನ್ನ ಕೊಡ್ತಾನೆ. ಇದೆಲ್ಲವನ್ನು ಸ್ವೀಕರಿಸಿದಂತಹ ಜಗನ್ಮಾತೆ ಆದಿಶಕ್ತಿ ಆಗಿ ನಿಲ್ತಾಳೆ. ಈಕೆ ಒಂಬತ್ತು ದಿನವೂ ನಡೆಯುವಂತಹ ಈ ಯುದ್ಧದಲ್ಲಿ Mahishasura ನನ್ನ ದೇವಿಯು ತನ್ನ ತ್ರಿಶೂಲ ಮತ್ತು ಆಯುಧಗಳಿಂದ ಸಿಂಹ ವಾಹನದಿಂದ ಸಂಹರಿಸ್ತಾಳೆ. ಆ ಸಂಹರಿಸಿದಂತಹ ದಿನವೇ Ayudha Pooja Vijayadashami ಅಂತ ನಾವು ಆಚರಣೆಯನ್ನು ಮಾಡ್ತೇವೆ.
ನಮ್ಮ ಹಿಂದೂ ಸನಾತನ ಧರ್ಮಗಳಲ್ಲಿ ಇವೆಲ್ಲವೂ ಸಹ ನಮಗೆ ಬಹಳವಾದಂತಹ ವಿಚಾರವನ್ನು, ವಿಶೇಷವಾದಂತಹ ಅನುಕರಣೆಯನ್ನು ಕೊಡುತ್ತೆ. ಜೊತೆಯಲ್ಲಿ ನಮಗೆ ಸನಾತನ ಧರ್ಮದ ಹಿನ್ನೆಲೆಯನ್ನು ನಮಗೆ ತಿಳಿಸುತ್ತಾ ಹೋಗುತ್ತೆ.